Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಇನ್ನೂ ನನ್ನ ಇನ್ಸ್ಟಾಗ್ರಾಮ್ I ಡಿನ ಫಾಲೋ ಮಾಡ್ತಾ ಇಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಇದೆ ಇನ್ಸ್ಟಾಗ್ರಾಮ್ I D, ಅದನ್ನು ನೀವು ಫಾಲೋ ಮಾಡಿ. ಅಲ್ಲೂ ಸಹ ಉಪಯುಕ್ತ ಮಾಹಿತಿಗಳನ್ನು ಶೇರ್ ಮಾಡ್ತಾ ಇರ್ತೀನಿ. ಜೊತೆಗೆ ಸಾಕಷ್ಟು ಕ್ಲಾಸಸ್ಸನ್ನು ನಾನು ತಗೋತಾ ಇದ್ದೀನಿ. ಟ್ವೆಂಟಿ ಟ್ವೆಂಟಿ ಫೈವಿಂದ ಸಾಕಷ್ಟು ವಿಷಯಗಳನ್ನು ಶೇರ್ ಮಾಡ್ತೀನಿ. ಇಂಟ್ರೆಸ್ಟ್ ಇರೋರು ತ್ರಿಬಲ್ ನೈನ್ ಕಮ್ಯುನಿಟಿ ಗ್ರೂಪ್ಗೂ ಜಾಯಿನ್ ಆಗಬಹುದು. ಇವತ್ತಿನ ಟಾಪಿಕ್, ಯಾವ ವಿಷಯಕ್ಕಾಗಿ ನೀವು ಆ್ಯಕ್ಷನ್ ತಗೋಬೇಕಿದೆ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳನ್ನು ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ. Okay, what are the action need to be taken for coming days ಅನ್ನುವಂಥದ್ದು ಈ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ನಿಮಗೆ ಈಸಿ ಆಗಲಿ ಅಂತ ಎರಡು ಕ್ರಿಸ್ಟಲ್ನ ಇಟ್ಟಿದ್ದೀನಿ. Number one, smoky quartz. It's one of my favourite crystal. Number two, labradorite rose. So ಯಾರು ಸೆವೆನ್ ಚಕ್ರ ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡ್ತೀರಾ, ಥರ್ಡ್ I ಚಕ್ರಗೆ ನೀವು ಇದನ್ನು ಯೂಸ್ ಮಾಡ್ಬೋದು. This is the best. Okay, ಇಷ್ಟೊತ್ತಿಗಾಗಲೇ ನಿಮ್ಮ ಒಂದು ಕ್ರಿಸ್ಟಲ್ನ ಚೂಸ್ ಮಾಡ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತಾ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, group one smoky quartz ಯಾರು ಚೂಸ್ ಮಾಡಿದ್ರಿ ನೋಡೋಣ ಏನಿದೆ ನಿಮ್ಮ ರೀಡಿಂಗ್. ಇದು ಈ ಥರನೂ ಸ್ಟ್ಯಾಂಡ್ ಆಗುತ್ತೆ. ಓಕೆ, ನೋಡೋಣ ಪೈಲ್ ನಂಬರ್ ಒನ್ ಅವರಿಗಾಗಿ. Everything is smooth sailing in the flow, in the flow ಅನ್ನೋ ಕಾರ್ಡ್ ಬಂದಿದೆ. Focus on the here and now, ಅಂದರೆ ಪ್ರೆಸೆಂಟ್ ಮೂಮೆಂಟಲ್ಲಿ ಇರಿ ಅನ್ನುವಂಥ ಮೆಸೇಜ್ ಇದೆ.
Ending are invisible, number thirty seven. Self growth, discovery, wow, discovery, the mystery, healing, moment to moment, wow, abundance, sorrow. Pile number one, very clear message ಇದೆ. ಕಮಿಂಗ್ ಡೇಸಲ್ಲಿ, ಮುಂದಿನ ದಿನಗಳಲ್ಲಿ ನಿಮ್ಮ ಸೆಲ್ಫ್ ಗ್ರೋತ್ಗಾಗಿ ನೀವು ಆ್ಯಕ್ಷನ್ ತಗೊಳ್ಳೋದು ಇಂಪಾರ್ಟೆಂಟ್ ಇದೆ. Please mark my words. ನಿಮ್ಮ ಸಂಗತ್ ಹೆಂಗಿದೆ, ಸಂಗತ್ ಅಂದರೆ ನಿಮ್ಮ ಕಂಪ್ಯಾನಿಯನ್ ಹೆಂಗಿದ್ದಾರೆ, ನಿಮ್ಮ ಕಂಪನಿ ಹೆಂಗಿದೆ, ಅಂದರೆ ನೀವು ಯಾರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೀರಾ, that is most important. Wounded ವ್ಯಕ್ತಿ ಜೊತೆಗೆ, ಪ್ರಾಬ್ಲಮೆಟಿಕ್ ವ್ಯಕ್ತಿ ಜೊತೆಗೆ, ನೆಗೆಟಿವ್ ಮಾತಾಡೋರ ಜೊತೆಗೆ, already they are in low vibration, ಅಂಥವ್ರ ಜೊತೆಗೆ ನೀವು ನಿಮ್ಮ ಪ್ರಾಬ್ಲಮ್ಸ್ನ ಶೇರ್ ಮಾಡ್ಕೊಳ್ಳೋದು, ಅವ್ರ ಹತ್ರ ಟೈಮ್ ಸ್ಪೆಂಡ್ ಮಾಡಿದ್ರೆ ನಿಮಗೆ ಅವರ ಎನರ್ಜೀಸ್ನ ಪಿಕ್ ಮಾಡಿ, even you stuck in the same situation, if I am not wrong. ಮತ್ತೆ ಚೆಕ್ ಮಾಡ್ಕೊಳ್ಳಿ, ಟ್ವೆಂಟಿ ಟ್ವೆಂಟಿ ಫೋರ್ ಇಂದ ಇಲ್ಲಿವರೆಗೂ ಇನ್ನೇನು one month one thirty thirty two ಡೇಸಲ್ಲಿ ಮುಗ್ದು ಹೋಗುತ್ತೆ ಟ್ವೆಂಟಿ ಟ್ವೆಂಟಿ ಫೋರ್. ಒಂದು ಡೈರಿಲಿ ಬರೀರಿ ಏನೆಲ್ಲ ಅಚೀವ್ ಮಾಡಿದ್ದೀರಾ ಅಂತ. ಟ್ವೆಂಟಿ ಫೋರಲ್ಲಿ what you achieved. If not, ನೀವು ಅಚೀವ್ ಮಾಡಿಲ್ಲ ಅಂದರೆ ನನ್ನ ಅಪ್ಕಮಿಂಗ್ ಕೋರ್ಸಸ್ ಸ್ಟಾರ್ಟ್ ಆಗ್ತಿದೆ, ಜಾಯಿನ್ ಆಗಿ ನೀವು ಏನು ಲರ್ನ್ ಮಾಡಬೇಕೋ ಲರ್ನ್ ಮಾಡಿ, ಅಡಾಪ್ಟ್ ಮಾಡ್ಕೊಳ್ಳಿ, ನಾಲ್ಕು ಜನಕ್ಕೆ ಹೇಳ್ಕೊಡಿ, improve yourself. If you don't want to join, no problem. Self healing, self self care. ಅಥವಾ ಇನ್ನೊಂದು ಹೇಳ್ತೀನಿ, ಕೆಟ್ಟವ್ರ ಜೊತೆ ಮಾತಾಡೋದು, ಇದು it's not ಕೆಟ್ಟವರು, ನಿಮಗೆ ನಿಮ್ಗೆ ಗೊತ್ತಾಗೋದಿಲ್ಲ. ಊಟ ಮಾಡ್ತಾ ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೀರಾ ಲಂಚ್ ಟೈಮಲ್ಲಿ, ಅಥವಾ ಬ್ರೇಕ್ಸ್, ಇನ್ ಬಿಟ್ವೀನ್ ಬ್ರೇಕ್ಸಲ್ಲಿ ಅವ್ರ ಹತ್ರ ಫೋನಲ್ಲಿ ಮಾತಾಡ್ತಾ ಇದ್ದೀರಾ, ಆ ವ್ಯಕ್ತಿಯ ಉದ್ದೇಶ ಅಥವಾ ಅವ್ರು ಯಾವ ಎನರ್ಜಿನ ನಿಮಗೆ ಪಾಸ್ ಮಾಡ್ತಿದ್ದಾರೆ ನಿಮಗೆ ಗೊತ್ತಿಲ್ಲ.
So be careful, protect yourself, protect your aura, protect your energy, use crystals. ಆ ರೀತಿಯಾಗಿಯೂ ನೀವು ಕೇರ್ ಮಾಡ್ಕೋಬಹುದು. ಇನ್ the flow ಅಲ್ಲಿ ನೀವು twenty twenty four successfully waste ಮಾಡಿರೋಂಥವ್ರು ಇದ್ದಾರೆ ಪೈಲ್ ನಂಬರ್ ಒನ್ನಲ್ಲಿ. ಅದು ಹೇಗೆ ಹೋಗುತ್ತೋ ಹಾಗೆ ಹೋಗಕ್ಕೆ ಬಿಟ್ಟಿದ್ದೀರಾ. Successfully you wasted twenty twenty four. ಮತ್ತೆ ಹೇಳ್ತಾ ಇದ್ದೀನಿ, ಎಂಡಿಂಗ್ ಆರ್ ಇನ್ವಿಸಿಬಲ್. ನಿಮಗೆ ಗೊತ್ತೇ ಆಗಲಿಲ್ಲ ಟ್ವೆಂಟಿ ಟ್ವೆಂಟಿ ಫೋರ್ ಹೆಂಗೆ ಕಳೆದು ಹೋಯಿತು, ಹೆಂಗೆ ಸ್ಟಾರ್ಟ್ ಆಯಿತು, ಹೆಂಗೆ ಕಳೆದು ಹೋಯಿತು ಅಂತ. ಕೆಲವೊಬ್ಬರು ಸೆಲ್ಫ್ ಲವ್, ಸೆಲ್ಫ್ ಕೇರ್ ಬಗ್ಗೆ ಗಮನ ಹರಿಸ್ತಾ ಇದ್ದೀರಾ, ಸೆಲ್ಫ್ ಕೇರ್ ಮಾಡ್ಕೋತಾ ಇದ್ದೀರಾ, ಸೆಲ್ಫ್ ಗ್ರೋತ್ ಸಹ ಮಾಡ್ಕೋತಾ ಇದ್ದೀರಾ. ಸೆಲ್ಫ್ ಗ್ರೋತ್ ಮಾಡ್ಕೋಬೇಕು ಅಂದರೆ ಕೆಲವೊಂದನ್ನು ನೀವು let go ಮಾಡೋದು ಇಂಪಾರ್ಟೆಂಟ್ ಇದೆ. ಮೈಟ್ ಬಿ ನಿಮ್ಮ ಈಗೋ, ನಿಮ್ಮಲ್ಲಿರುವಂಥ ಭಯ, ಫ್ಯೂಚರ್ ಬಗ್ಗೆ ಇರುವಂಥ ಭಯ, ನಿಮ್ಮ ಬಗ್ಗೆ ಇರುವಂಥ ಡೌಟ್, ಇದೆಲ್ಲದನ್ನು ನೀವು let go ಮಾಡಿದ್ದೇ ಆದರೆ ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗುತ್ತೆ. ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಯಿತು ಅಂದರೆ ಮೆಂಟಲ್, ಫಿಸಿಕಲ್ ಬಾಡಿ ಹೀಲ್ ಆಗುತ್ತೆ. ತುಂಬ ಜನಕ್ಕೆ ಗೊತ್ತಿಲ್ಲ ಸೆವೆನ್ ಚಕ್ರ ಮೆಡಿಟೇಷನ್ ಅಂದರೆ ಬರೀ ಕಣ್ಮಚ್ಕೊಂಡು ಕುತ್ಕೊಳ್ಳೋದು ಅಂತ. ಯಾರು ಸೆವೆನ್ ಚಕ್ರ ಮೆಡಿಟೇಷನ್ ಕ್ಲಾಸ್ನ ಅಟೆಂಡ್ ಮಾಡಿದಾರೋ ಅವರ ಫೀಡ್ಬ್ಯಾಕ್ನ ನಾನು ಶೇರ್ ಮಾಡ್ತೀನಿ ಕಮಿಂಗ್ ಡೇಸಲ್ಲಿ, what they gone through ಅಂತ. It's an journey, ಅದು ಈಸಿ ಅಲ್ಲ. ಯಾರು ಪ್ರಾಕ್ಟೀಷ್ನರ್ ಇದ್ದೀರೋ, ಪ್ರಾಕ್ಟೀಸ್ ಮಾಡಬೇಕು ಅಂತಿದ್ದೀರೋ ದಯವಿಟ್ಟು ಮಾಡಿ. Healing is most important. ನೀವು ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ಒಂದಷ್ಟು ಟ್ರಾಮಾನ ನಿಮ್ಮ ಮೆಮೊರೀಸ್ ಕ್ಯಾರಿ ಮಾಡಿರುತ್ತೆ, ನಿಮ್ಮ ಮೈಂಡ್ ಕ್ಯಾರಿ ಮಾಡಿರುತ್ತೆ, ನಿಮ್ಮ ಥಾಟ್ಸ್ ಕ್ಯಾರಿ ಮಾಡಿರುತ್ತೆ. ಬಟ್ ನಿಮ್ಮ ಆತ್ಮ ಓಲ್ಡ್ ಜನ್ಮದ್ದು, ಪಾಸ್ಟ್ ಲೈಫ್ದು ಕ್ಯಾರಿ ಮಾಡಿರುತ್ತೆ. ಹಾಗಾಗಿ ಟ್ರಾಮಾ ಹೀಲಿಂಗ್ is important. ಅದಕ್ಕೇ ಟೈಮ್ ತಗೊಳ್ಳೋವಂಥದ್ದು. ಸೆವೆನ್ ಚಕ್ರ ನಂಗೆ ಬರುತ್ತೆ, ನಾನು ಮಾಡ್ತೀನಿ, ಡೈಲಿ ಮೆಡಿಟೇಷನ್ ಮಾಡ್ತೀನಿ, ನನ್ಗೆ ನಂಗೆ ಗೊತ್ತು ಅನ್ನೋದು ಬೇರೆ. But taking healing of seven chakra after that you start meditation, that is different. ಅಂದರೆ ನಿಮ್ಮ ಪಾಸ್ಟ್ ಕರ್ಮ which carrying your ಆತ್ಮ, ಅದನ್ನು ಹೀಲ್ ಮಾಡ್ಕೋಬೇಕು, ಬಾಡಿನೂ ಹೀಲ್ ಮಾಡ್ಕೋಬೇಕು. ಸೊ ದಯವಿಟ್ಟು ಅದು ಅದ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಳಿ, ಅದನ್ನು ಮಾಡಿ, ಎಕ್ಸ್ಪರ್ಟ್ಸ್ ಹತ್ರ ಸೇರ್ಕೊಳ್ಳಿ, ಮೆಡಿಟೇಷನ್ ಕಲ್ತ್ಕೊಳ್ಳಿ, ಮೆಡಿಟೇಷನ್ ಮಾಡಿ. ಸ್ಯಾರೋ ಅಲ್ಲಿ ನೀವಿದ್ರೆ ನಂಬರ್ ನೈನ್ ಕಾರ್ಡ್ ಇದೆ ಇದು. ಸ್ಯಾರೋ ಅನ್ನುವಂಥದ್ದು ನಿಮ್ಗೆ ಅನ್ನಿಸ್ತಾ ಇದೆ, ನಾನು ಮಾತ್ರ ಕಷ್ಟಪಡ್ತಾ ಇದ್ದೀನಿ, ನನಗೆ ಮಾತ್ರ ಈ ಥರ ತೊಂದರೆ ಆಗ್ತಿದೆ, ನಾನು ಹ್ಯಾಪಿ ಆಗಿಲ್ಲ, ನನ್ನನ್ನು ತುಂಬ ಜನ ಯೂಸ್ ಮಾಡ್ಕೊಂಡಿದ್ದಾರೆ, ನನ್ನನ್ನು ನಾನು ತುಂಬ ಏನು ಅವಮರ್ಯಾದೆ ಅದನ್ನು ಅನುಭವಿಸಿದ್ದೀನಿ, ಈ ಥರ ನೀವು ಸ್ಟಕ್ ಆಗಿರುವಂಥ ಸಿಚುವೇಶನಲ್ಲಿದ್ದೀರಾ. ನೋ ಮ್ಯಾಟರ್ ನಿಮ್ಮ ಹತ್ರ ದುಡ್ಡಿರ್ಬೋದು, ಫ್ಯಾಮಿಲಿ ಇರಬಹುದು, ಅಥವಾ ಇಲ್ಲದೆ ಇರ್ಬೋದು, ಪಾರ್ಟ್ನರ್ ಇರ್ಬೋದು, ಇಲ್ಲದೆ ಇರ್ಬೋದು. ಬಟ್ this time ನೀವೇನಾದರೂ ಲೋ ಆಗಿ ಫೀಲ್ ಆಗ್ತಾ ಇದ್ದರೆ ಪ್ಲೀಸ್ ಲಿಸನ್, ಯಾವುದಾದ್ರೂ ಸ್ಮೂತ್ ಮ್ಯೂಸಿಕ್ನ ಕೇಳಿ, ನನ್ನ ಕಡೆಯಿಂದ ಏನು ಹೆಲ್ಪ್ ಮಾಡ್ಬೋದು ಅಂದರೆ ಕ್ಲಾಸಸ್ನ ಅಟೆಂಡ್ ಮಾಡಿ ಅಂತ ಹೇಳ್ಬೋದು. ಅಪಾರ್ಟ್ ಫ್ರಮ್ that, ನೀವು ನಿಮಗೋಸ್ಕರ ಏನು ಮಾಡ್ಕೋಬೋದು, ಒಳ್ಳೆಯ ಮ್ಯೂಸಿಕ್ನ ಕೇಳಿ, ಒಳ್ಳೆಯ ನೇಚರ್, ಒಳ್ಳೆ ನೇಚರ್ ಅಂತ ಹೇಳೋಕ್ಕಾಗಲ್ಲ, ಸ್ಪೆಂಡ್ ಟೈಮ್ ಇನ್ ನೇಚರ್. ನಂಗೆ ಗೊತ್ತಿಲ್ಲ ನೀವು ಬೆಂಗಳೂರು ಸಿಟಿಲಿದ್ದರೆ ಹೆಂಗೆ ಸಿಗುತ್ತೆ ನೇಚರ್, ಅಥವಾ ಗಾರ್ಡನ್ಗೆ ಹೋಗ್ತೀರಾ, I don't know. ಅಥವಾ ನಿಮ್ಮದೇ ಒಂದು ಚಿಕ್ಕ ಗಾರ್ಡನ್ ಇದ್ದರೆ ಸ್ಪೆಂಡ್ ಟೈಮ್ ವಿತ್ you, ನಿಮ್ಮ ಜೊತೆಗೇ ನೀವು ಕೂತ್ಕೊಳ್ಳಿ. ಯಾವಾಗ್ಲೂ ತುಂಬ ಜನ ಟೈಮ್ ಸಿಕ್ತು ಅಂತ ಮೊಬೈಲ್ ಸ್ಕ್ರೋಲ್ ಸ್ಕ್ರೋಲ್ ಮಾಡುವಂಥದ್ದು ಅಥವಾ ಬೇರೆಯವ್ರು ಕಾಲ್ ಮಾಡಿ ಮಾತಾಡೋದು ಅದಲ್ಲ ನಿಮಗೆ ಟೈಮ್ ಪಾಸು. ಎಷ್ಟು ನೀವು ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತೀರಾ ಅದು ನಿಮ್ಮ ಆತ್ಮಕ್ಕೆ ನೆನಪಿರುವಂಥ ಮೆಮೊರೀಸ್. ಮೇ ಬಿ ಈ journey twenty twenty five is not easy, be careful. ಇಲ್ಲಿ ನೋಡ್ಬೋದು ನೀವು ಈ ಥರ ಲಾಂಗ್ ಅಂದರೆ ಸ್ಟೆಪ್ಸ್ ಇದೆ, ಇದೆರಡು ಈ ಥರ ಇದೆ ಸ್ಟೆಪ್ಸ್, ಅಂದರೆ ಇಲ್ಲಿ ಅಡ್ಜಸೆಂಟ್ ಅನ್ಬೋದು, ಆ ಥರ ಇದೆ. ಆ್ಯಂಡ್ ಇಲ್ಲಿ ರಾಕ್ಸ್, ಕಲ್ಲುಗಳಿದೆ. ಆ್ಯಂಡ್ ಅವ್ರು ಬರಿಗಾಲಲ್ಲಿ ಇದ್ದಾರೆ. And it's a white dress. ನಿಮ್ಗೆ ಅನ್ಸ್ಬೋದು ಇದು ಕರಾಟೆ ಡ್ರೆಸ್ ಅಂತ, ಅಲ್ಲ, ಇದು ಚೈನೀಸ್ ಅವ್ರದ್ದು ಯಾವುದೋ ಡ್ರೆಸ್ ಅನ್ಸತ್ತಿದು. ಸೊ ಸ್ಟೆಪ್ ಬೈ ಸ್ಟೆಪ್ ಏನು ತಗೋಬೇಕಾಗಿದೆಯಲ್ಲ ನೀವು, moment to moment, moment to moment, ಅಂದರೆ ಟ್ವೆಂಟಿ ಫೋರಿಂದ ಟ್ವೆಂಟಿ ಫೈವ್ಗೆ ತಗೊಳ್ಳುವಂಥ ಸ್ಟೆಪ್ಸ್ ಖಂಡಿತ ನಿಮ್ಮ ಜೀವನವನ್ನು ಒಂದು ಹೊಸ ಆಯಾಮಕ್ಕೆ ಕರ್ಕೊಂಡು ಹೋಗುತ್ತೆ. ಇದೆಲ್ಲ ಪಾಯಿಂಟ್ಸ್ನ ನೀವು ಮಾರ್ಕ್ ಮಾಡಿದ್ದೇ ಆದರೆ, ಮಾರ್ಕ್ ಮಾಡ್ಕೊಂಡಿದ್ದೇ ಆದರೆ ಅಬಂಡೆಂಟ್ ಲೈಫ್ನ ನೀವು ಅಟ್ರ್ಯಾಕ್ಟ್ ಮಾಡ್ಕೋತಾ ಇದ್ದೀರಾ. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Thank you, all the best. Pile number one. Hello, pile number two. ಯಾರು ಲ್ಯಾಬ್ರೋಡರೈಡ್ ಅನ್ನುವಂಥ ರೋಸ್ನ ಪಿಕ್ ಮಾಡಿದ್ರಿ? ನೋಡೋಣ ನಿಮ್ಮ ರೀಡಿಂಗಲ್ಲಿ ಏನು ಬರತ್ತೆ. For pile number two. Navigating by the star, follow your bliss. Okay, very unique message ಇದೆ pile number two. Dragons, princess, wow. So ಇಲ್ಲಿ ನೋಡ್ಬೋದು, ಸೋಡ್ ಇವ್ರ ಕೈಯಲ್ಲೂ ಇದೆ, ಇವ್ರ ಕೈಯಲ್ಲೂ ಇದೆ. Pile number two. Victim, Creation. ಅವ್ರ ಕೈಯಲ್ಲಿ ಕ್ರಿಸ್ಟಲ್ ಇದೆ, ನೀವು ನೋಡ್ಬೋದು. ಪೈಲ್ ನಂಬರ್ ಒನ್ನಲ್ಲೂ ಗ್ರೀನ್ ಕಾರ್ಡ್ ಬಂದಿದೆ, ಹಾರ್ಟ್ ಚಕ್ರಕ್ಕೆ ಸಂಬಂಧಿಸಿರುವಂಥದ್ದು, ಸೆಲ್ಫ್ ಲವ್ ಬಂದಿದೆ. ನಿಮಗೆ ಟೈಮ್ ಇದ್ದರೆ ಅದನ್ನು ಸಹ ಹೋಗಿ ಚೆಕ್ ಮಾಡ್ಬೋದು, just for information. Pile number two same ಕಾರ್ಡೇ ಬಂದಿದೆ. ಪೈಲ್ ನಂಬರ್ ಒನ್ನಲ್ಲೂ ಇದೇ ಪ್ಲೇಸಲ್ಲೇ ಬಂದಿದೆ. The mister, patience, separation, guilt, sorrow ಬಂದಿತ್ತು ಪೈಲ್ ನಂಬರ್ ಒನ್ನಲ್ಲಿ, ನಿಮಗೆ ಗಿಲ್ಟ್ ಬಂದಿದೆ. Conditioning. Pile number two very clear message ಇದೆ. ನಿಮ್ಮ ಮುಂದಿನ ದಿನಗಳನ್ನು ಸಕ್ಸಸ್ ಮಾಡ್ಕೋಬೇಕು ಅಂದರೆ ಒಂದಷ್ಟು ಚಾನಲ್ಡ್ ಮೆಸೇಜ್ ನಿಮ್ಮ ಲೈಫಲ್ಲಿ ಬರ್ತಾ ಇದೆ, ಗಮನ ಹರಿಸಿ. ಅದು ಏನು ಮೆಸೇಜಸ್ಸು? ಒಂದು, ನಿಮ್ಮ ತಂದೆ ತಾಯಿಯಿಂದ ನಿಮಗೆ ಬುದ್ಧಿವಾದ ಹೇಳೋದು ಆ ಥರ ಆಗಿರಬಹುದು, ಅಥವಾ ಯಾರೋ ಒಬ್ಬರು ಫ್ರೆಂಡ್, ನೇಬರ್, ಅಥವಾ ಅಕ್ಕ ಅಥವಾ ಟೀಚರ್ ನಿಮ್ಮ ಲೈಫಲ್ಲಿ ಬದಲಾವಣೆನ ತೊಗೊಂಡು ಬರ್ತಾ ಇದ್ದಾರೆ. ಆ ಒಂದು ಪರ್ಸನ್ನ ಅಬ್ಸರ್ವ್ ಮಾಡಿ ಅವ್ರು ಏನು ನಿಮಗೆ ಹೇಳೋಕ್ಕೆ ಟ್ರೈ ಮಾಡ್ತಿದ್ದಾರೆ ಅದ್ರ ಬಗ್ಗೆ ನೀವು ತಿಳ್ಕೊಂಡಿದ್ದೆ ಆದರೆ ನಿಮ್ಮ ಮುಂದಿನ ದಿನಗಳನ್ನು ಈಸಿಯಾಗಿ ನ್ಯಾವಿಗೇಷನ್ ಮಾಡಬಹುದು ನೀವು. ಪೈಲ್ ನಂಬರ್ ಟೂ ಅಲ್ಲಿ ಕ್ರಿಸ್ಟಲ್ ಲವರ್ಸ್ ಇದ್ದೀರಾ, ಕ್ರಿಸ್ಟಲ್ ಇಷ್ಟಪಡುವಂಥವ್ರು ಇದ್ದೀರಾ, ಸ್ಟಾರ್ ಸೀಡ್ಸ್ ನಂಬಿಕೆ ಇರುವಂಥವ್ರು ಇದ್ದೀರಾ, ಸ್ಟಾರ್ ಸೀಡ್ಸಿಂದ ಬಂದಿರುವಂಥವ್ರು ಇದ್ದೀರಾ, ಅಗೇನ್ ಓಲ್ಡ್ ಸೋಲ್ಸ್ ಇದ್ದೀರಾ ಪೈಲ್ ನಂಬರ್ ಟೂ ಅಲ್ಲಿ. ಆ್ಯಂಡ್ ನಿಮ್ಮ ಜರ್ನಿ ಅಂದರೆ ಚೈಲ್ಡ್ಹುಡ್ಡಿಂದ ಇಲ್ಲಿವರೆಗೂ not easy. ಒಂದೊಂದು ಟೈಮಲ್ಲೂ ನಿಮಗೆ ಸಾಕಷ್ಟು ಚಾಲೆಂಜಸ್ನ ಫೇಸ್ ಮಾಡಿ ನೀವು ಬಂದಿರೋದ್ರಿಂದ till now you are struggling. ಈಗಲೂ ಸಹ ಎಷ್ಟೋ ಪ್ರಾಬ್ಲಮ್ಸ್ನ ನೀವು ಸಾಲ್ವ್ ಮಾಡ್ಕೊಳಕ್ಕಾಗೇ ಇಲ್ಲ. ಅದರಿಂದ ಫ್ಯೂಚರ್ ಬಗ್ಗೆ ತುಂಬ ಭಯ ಇದೆ ನಿಮಗೆ. ಅನಿಸುತ್ತೆ ನಾನು ಹಿಂಗೆ ಮಾಡಿದ್ರೆ ಅವ್ರು ನನ್ನ ದೂರ ಮಾಡಿಬಿಡ್ತಾರೆ, ಹಂಗೆ ಮಾತಾಡಿದ್ರೆ ಅವರು ನನ್ನನ್ನು ಮನೆಯಿಂದ ಆಚೆ ಹಾಕ್ತಾರೆ, ಅಥವಾ ನನ್ನ ಫ್ಯೂಚರ್ ಹೀಗಾಗತ್ತೆ, ನನ್ನ ಮಕ್ಕಳ ಮದುವೆ ಹೇಗಾಗುತ್ತೋ ಏನೋ ಸಮ್ ಸಮಥಿಂಗ್. ಇಲ್ಲಿ ನೋಡ್ಬೋದು ನೀವು, ಈ ಆಕಾಶ ಬ್ಲೂ ಕಲರ್ ಇದೆ, ಈ ಆಕಾಶ ವೈಟ್ ಕಲರ್ ಇದೆ, ಈ ಆಕಾಶ ಎಲ್ಲೋ ಇದೆ. ಸೊ ಇದರಲ್ಲಿ very clear crown chakra, solar plexus chakra, third eye chakra blocked. ಇದರಿಂದನೇ decision making ತುಂಬ ಕಷ್ಟ ಆಗ್ತಿದೆ ಪೈಲ್ ನಂಬರ್ ಟು. ಜೊತೆಗೆ ಗಿಲ್ಟ್ ಅನ್ನೋದು ನಿಮಗೆ ಕಾಡ್ತಾ ಇದೆ. ನಾನು ಈ ಥರ ಡಿಸಿಷನ್ ತೊಗೋಬಾರ್ದಿತ್ತು, ನಾನು ಈ ಥರ ಮಾಡಬಾರ್ದಿತ್ತು, ಇದ್ರ ಬದಲು ಬೇರೆ ಮಾಡ್ಬೋದಿತ್ತು, ಈ ಥರ ನಿಮ್ಗೆ ಅನಿಸಿರೋದು ಇದೆ. ಆಗಿರೋದು ಪಾಸ್ಟ್ is past. ನೋಡಬಹುದು ನೀವಿಲ್ಲಿ ಕೆಲವೊಬ್ಬರು ನಿಮ್ಮ ಜೊತೆಗೆ ಇದ್ದು ಕೆಲವೊಬ್ಬರು ನಿಮ್ಮ ಜೊತೆಗೆ ಇದ್ದು ನಿಮ್ಮನ್ನ ನಿಮ್ಮ ಜೊತೆಗೆ ಇದ್ದು, ಅಂದರೆ ಒಳ್ಳೆಯವರಾಗಿ ಅವರು ನಿಮ್ಮ ಜೊತೆಗೆ ಬಿಹೇವ್ ಮಾಡ್ತಾರೆ, but he or she is not real one. So ಅದು ಯಾರು ಅಂತ ಐಡೆಂಟಿಫೈ ಮಾಡಿ ಆ ಕ್ಲಟರಿಂದ ಆಚೆ ಬನ್ನಿ. ಅದರಿಂದ ನಿಮ್ಮ ಗ್ರೋತ್ ಆಗ್ತಾ ಇಲ್ಲ. ಇಲ್ಲಿ ನೋಡ್ಬೋದು, ಮತ್ತೆ ರೋಪ್ ಇದೆ, ಇದರಲ್ಲೂ ಕಟ್ ಹಾಕಿರೋ ಥರನೇ ಇದೆ, ರೋಪೇ ಇದೆ, ಸಪರೇಷನ್ ಇದೆ. ಕೆಲವೊಂದು ಸತಿ ಸಪರೇಷನ್ is needed. ಆ ಸಪರೇಷನ್ನ ನೀವು ತಗೊಂಡಿಲ್ಲ ಅಂದರೆ ಆ ವ್ಯಕ್ತಿ ನಿಮ್ಮನ್ನು ಕಂಟ್ರೋಲ್ ಮಾಡ್ತಾ ಹೋಗ್ತಾರೆ. ಸೊ ಆ ವ್ಯಕ್ತಿ ಕಂಟ್ರೋಲ್ ಮಾಡ್ತಾ ಹೋದಾಗ ಮೆಂಟಲಿ ಡಿಸ್ಟ್ರಾಕ್ಟ್ ಆಗ್ತೀರಾ, ಡಿಸಿಷನ್ಸ್ನ ತಗೊಳ್ಳೋದಕ್ಕಾಗೋದಿಲ್ಲ, ಸ್ಟಕ್ ಫೀಲ್ ಆಗ್ತೀರಾ. ಈ ಮಿಸ್ ಈ ಕಾರ್ಡಲ್ಲಿ ನೀವು ನೋಡ್ಬೋದು, ಇವ್ರ ಹತ್ರ ಹವಳ, ಮುತ್ತು, ರತ್ನ ಎಲ್ಲ ಇದೆ, ಬಟ್ ಅವರ ಫೇಸಲ್ಲಿ ಭಯ ಇದೆ, ಚಾರ್ಮಿಂಗ್ ಇಲ್ಲ, ಕಳೆ ಇಲ್ಲ. ಆಮೇಲೆ ನೋಡ್ಬೋದು, ಅಂದರೆ ಡೌಟ್ಫುಲ್ ಆಗಿರುವಂಥದ್ದು ಐಸ್. ಹಾಗೆಯೇ ನಿಮ್ಮ ಜೀವನನೂ ಅಷ್ಟೇ, ನೀವು ದುಡಿತಾ ಇರ್ಬೋದು, you have beautiful face, body, whatever, ದುಡಿತಾ ಇದ್ದೀರಾ, ನಿಮ್ಮ ಹತ್ರ ಹಣಕಾಸು ಇದೆ, ನೋಡೋಕ್ಕೂ ಚೆನ್ನಾಗಿದ್ದೀರಾ, but someone is controlling you. ಯಾರೋ ಒಬ್ಬರು ನಿಮ್ಮನ್ನು ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆಯಾ? ಅಥವಾ ನಿಮ್ಮ ಬಗ್ಗೆನೇ ನೀವು ಕೇರ್ ತೊಗೊಳಕ್ಕಾಗ್ತಾ ಇಲ್ವಾ? ನಾನು ತುಂಬ ಸತಿ ಇದನ್ನು ಹೇಳಿದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ. ನಿಮ್ಮ ಹತ್ರ ಎಷ್ಟು ಸೀರೆಗಳಿದೆ, ಎಷ್ಟು ಡ್ರೆಸ್ ಇದೆ ಚೆಕ್ ಮಾಡ್ಕೊಳ್ಳಿ, ಎಷ್ಟು ಒಡವೆಗಳಿದೆ ಚೆಕ್ ಮಾಡ್ಕೊಳ್ಳಿ. ಗಂಡು ಮಕ್ಕಳಾದರೆ ನೀವು ಯಾವುದಕ್ಕೆ ಸ್ಪೆಂಡ್ ಮಾಡ್ತೀರಾ ಅಂದರೆ ಗಾಡಿಗೆ ಪೆಟ್ರೋಲ್ ಹಾಕೊಂಡು ಹೋಗೋವಂಥದ್ದು, ಹೊರಗಡೆ ಹೋಗೋವಂಥದ್ದು, ಫ್ರೆಂಡ್ಸ್ ಜೊತೆಗೆ ಸ್ಪೆಂಡ್ ಮಾಡುವಂಥದ್ದು, ಓಕೆ, ಇದೆಲ್ಲ ಲಿಸ್ಟ್ ಮಾಡ್ಕೊಳ್ಳಿ. ನಿಮಗೋಸ್ಕರ ನೀವೇನು ಇನ್ವೆಸ್ಟ್ ಮಾಡ್ಕೊಂಡಿದ್ದೀರಾ ಅದನ್ನು ಲಿಸ್ಟ್ ಮಾಡ್ಕೊಳ್ಳಿ. Because ಈ ಗಿಲ್ಟ್ ಇದೆಯಲ್ಲ, ಈಗ ಇಷ್ಟು ಈಗ ಇಷ್ಟೇ ಇದೆ ಇದೆ ಅನಿಸ್ತಾ ಇದೆ ನಿಮಗೆ, ಇದಿಷ್ಟೇ ಇರೋದು ಅಂತ. My dear friend, ಯಾವಾಗ ಸಾವು ಹತ್ರ ಬರುತ್ತೋ, ಟೈಮ್ ಬರುತ್ತೋ, ಆ ಟೈಮಲ್ಲಿ ಇದೆಲ್ಲ ರಿಯಲೈಸ್ ಆಗಕ್ಕೆ ಶುರು ಆಗುತ್ತೆ. ತುಂಬ ಟೈಮ್ ಕಡಿಮೆ ಇರುತ್ತೆ, ಸೆಕೆಂಡ್ಸಲ್ಲಿ, ಮಿನಿಟ್ಸಲ್ಲಿ ರಿಯಲೈಸೇಷನ್ ಶುರು ಆಗುತ್ತೆ. ಯಾವಾಗ ಆತ್ಮ ಬಾಡಿನ ಬಿಟ್ಟು ಹೋಗಬೇಕಾದ್ರೆ ರಿಯಲೈಸೇಷನ್ ಶುರು ಆಗುತ್ತೆ. ನಾನು ಏನು ಮಾಡಿದೆ, ನನಗೋಸ್ಕರ ಏನು ಮಾಡ್ಕೊಂಡೆ, ನನಗೋಸ್ಕರ ನಿನಗೋಸ್ಕರ ಆಸ್ತಿ ಮಾಡ್ಕೊಂಡಿರೋದು ರಾಂಗ್, ಅದಲ್ಲ. ನಿನಗೋಸ್ಕರ ಏನು ಮಾಡ್ಕೊಂಡಿದ್ಯಾ ಮಾರ್ಕ್ ಮಾಡ್ಕೊಳ್ಳಿ, ನಿಮಗೋಸ್ಕರ ಏನು ಇನ್ವೆಸ್ಟ್ ಮಾಡ್ಕೊಂಡಿದ್ದೀರಾ ಮಾರ್ಕ್ ಮಾಡ್ಕೊಳ್ಳಿ. ನೀವು ಹೇ ಎಶ್ ಇಲ್ಲಿ ಎಷ್ಟೋ ಜನ ಹೇಳ್ತಾರೆ ನೆಮ್ಮದಿ ಇಲ್ಲ, ಖುಷಿ ಇಲ್ಲ, ಸಂತೋಷ ಇಲ್ಲ ಅಂತ. ಆದ್ರೂ ಅವರು ಕೆಲ್ಸಕ್ಕೆ ಹೋಗೋದು ಬಿಡಲ್ಲ, ಫ್ರೆಂಡ್ಸ್ನ ಮಾಡ್ಕೊಳ್ಳೋದು ಬಿಡಲ್ಲ, ಫೋನಲ್ಲಿ ಮಾತಾಡ್ಕೊಳ್ಳೋದು ಬಿಡಲ್ಲ, ಅಥವಾ ಏನು ಹೊಸ ವಸ್ತುಗಳನ್ನು ಖರೀದಿ ಮಾಡೋದು ಬಿಡೋದಿಲ್ಲ. ನಥಿಂಗ್, ಅವ್ರು ಯಾವುದನ್ನು ಸ್ಟಾಪ್ ಮಾಡೋದಿಲ್ಲ, but they are not happy. ನನ್ನ ಲಾಸ್ಟ್ ಕ್ಲಾಸಲ್ಲಿ ಅದನ್ನೇ ನಾನು ಡಿಸ್ಕಸ್ ಮಾಡಿದ್ದು. ಸೊ ನೀವು ದುಡಿತಾ ಇದ್ದೀರಾ, ನೀವು ಹ್ಯಾಪಿಯಾಗಿರಬೇಕು, ಓಕೆ, what ever, ನೀವು ದುಡಿತಾ ಇರಿ, ದುಡಿ ದುಡಿದೇ ಇದ್ರೂ ಪರವಾಗಿಲ್ಲ. ನಿಮ್ಮ ಲೈಫ್ ಪರ್ಪಸಲ್ಲಿ ನೀವು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಎಲ್ಲಿ ಸ್ಟಕ್ ಆಗಿದ್ದೀರಾ ಅದನ್ನು ಕಂಡುಹಿಡ್ಕೊಳ್ಳಿ ದಯವಿಟ್ಟು. ನಿಮಗೆ ಕಂಡುಹಿಡ್ಕೊಳ್ಳೋಕ್ಕಾಗಲ್ಲ ಅಂದರೆ ನನ್ನ ಕ್ಲಾಸಸ್ನ ಅಟೆಂಡ್ ಮಾಡಿ. I will teach you how to improve in twenty twenty five. ಇಲ್ಲ, ನನಗೆ ಕ್ಲಾಸಸ್ ಅಟೆಂಡ್ ಮಾಡೋಕ್ಕಾಗೋದಿಲ್ಲ, ನನಗೆ ಸೆಲ್ಫ್ ಗ್ರೋತ್ ಮಾಡ್ಕೊಳಕ್ಕಾಗೋದಿಲ್ಲ ಅಂತಂದರೆ ರೀಡ್, ಒಳ್ಳೆ ಒಳ್ಳೆ ಪುಸ್ತಕಗಳನ್ನು ಓದಿ, ಒಳ್ಳೆ ಒಳ್ಳೆಯ ನಾಲೆಡ್ಜನ್ನು ಬೆಳೆಸ್ಕೊಳ್ಳಿ. That will going to help you. Otherwise you are stuck in same situation. School ಅದೇ ಸ್ಕೂಲ್ ಓದ್ಕೊಂಬಂದಿದ್ದೀರಾ, ಅದೇ ಕಾಲೇಜ್ ಕಂಟಿನ್ಯೂ ಮಾಡಿದ್ದೀರಾ, ನೆಕ್ಸ್ಟ್ ಜಾಬಿಗೆ ಸೇರಿದ್ದೀರಾ, ನಿಮ್ಮದೇ ಮೈಂಡ್ಸೆಟ್ ಇರುವಂಥ ವ್ಯಕ್ತಿಗಳ ಜೊತೆಗೆ ಫ್ರೆಂಡ್ಶಿಪ್ ಮಾಡಿಕೊಂಡು you are continuing your life, but you are not solving your problem. Problem ಜೊತೆನೇ ಬದುಕ್ತಾ ಇದ್ದೀರಾ. ಪ್ರಾಬ್ಲಮ್ ಜೊತೆ every day, night, morning you are fighting yourself. ನೀವು ವೆಯ್ಟ್ ಮಾಡ್ತಿದ್ದೀರಾ, ಯಾವುದೋ ಒಂದು ಕ್ರಿಯೇಷನ್, ಯಾವುದೋ ಒಂದು ಆತ್ಮ, ಯಾವುದೋ ಒಂದು ಶಕ್ತಿ ಬಂದು ನನ್ನ ಕಾಪಾಡತ್ತೆ, ಯಾವುದೋ ಒಂದು ಶಕ್ತಿ ಇದೆ ನನ್ನ ಬಂದು ಕಾಪಾಡತ್ತೆ, ನನ್ನ ಎಲ್ಲ ಆಸೆಗಳನ್ನು ಪೂರೈಸುತ್ತೆ ಅಂತ. ಕರೆಕ್ಟ್, ಶಕ್ತಿ ಇದೆ, ಕಾಪಾಡುತ್ತೆ, ಅದೆಲ್ಲನೂ ಕರೆಕ್ಟ್. ಬಟ್ ನೀನು ಅವಕಾಶ ಕೊಟ್ಟರೆ ಮಾತ್ರ. ನೀನು ಸುಮ್ಮನೆ ಕೂತ್ಕೊಂಡು ಗೇಜಲ್ಲಿ ನನಗೆ ಅದಾಗದೇ ಬರುತ್ತೆ, ಅದಾಗದೇ ಹೆಲ್ಪ್ ಮಾಡುತ್ತೆ, ಅದಾಗದೇ ಸಿಗುತ್ತೆ ಅಂದರೆ nothing will come, nothing will come freely, easily. ಎಲ್ಲದಕ್ಕೂ ಸ್ಟೆಪ್ ಬೇಕು. ನೀನು ಉಸಿರು ತಗೊಂಡಿದ್ಯಾ ಅಂದರೆ ಪರಿಸರದಿಂದ ಅದನ್ನು ನೀನು ಹೋಲ್ಡ್ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ, ಉಸಿರನ್ನ ಬಿಡಲೇಬೇಕು. This is the nature law. You cannot hold anything with you, even money. Money ನಿನ್ನ ಹತ್ರನೇ ಇರಬೇಕು ಅಂತ ಅಲ್ಲ, ಮನಿ ಫ್ಲೋ ಆಗೋದನ್ನು ಇಷ್ಟಪಡುತ್ತೆ. ಸೇಮ್ ವೇ ಉಸಿರನ್ನು ತೊಗೊಂಡ್ಮೇಲೆ ಉಸಿರನ್ನು ಬಿಡಬೇಕು. ನಾವು ಕರೋನಾ ಕರೋನಾ ಬಂದ ಟೈಮಲ್ಲೆಲ್ಲನೂ ಉಸಿರನ್ನು ಸಹ ದುಡ್ಡು ಕೊಟ್ಟು ತೊಗೊಂಡಿರುವಂಥದ್ದಿದೆ. So nothing will come free, first of all. Second point, ನಿಜವಾಗ್ಲೂ ನೀವು ಸಮ್ ಆ್ಯಕ್ಷನ್ಸ್ನ ತಗೊಂಡಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ಸಕ್ಸಸ್ಫುಲ್. ನೋಡ್ಬೋದು, ಇಲ್ಲಿ ಉಂಡಾಗಿರೋ ಕಾಲಿದೆ, ಅವ್ರು ಕೂತಿರುವಂಥದ್ದು, ಟೈಡ್ ಅಪ್ ಆಗಿರುವಂಥದ್ದು, ಸ್ಯಾರೋ ಫೇಸ್ ಇಟ್ಕೊಂಡಿರುವಂಥದ್ದು, ಗಿಲ್ಟ್ ಇರುವಂಥದ್ದು, ಬಟ್ ಕ್ಲೋಸ್ಡ್ ಐಸ್. ನಿಮ್ಮ ಹತ್ರ ಎಲ್ಲ ಇದೆ, but you are not improving yourself. ನಾನು ಹೇಳಿದಂಥ ಮಾತನ್ನು ಅರ್ಥ ಮಾಡಿಕೊಂಡು ಅದನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ವೆರಿ ಸಕ್ಸಸ್ಫುಲ್ ಡೇಸ್ ಕಾಯ್ತಾ ಇದೆ ನಿಮಗೋಸ್ಕರ. All the best. ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದ್ದರೆ, ಹೆಲ್ಪ್ಫುಲ್ ಆಗಿದ್ರೆ ನನ್ನ ಚಾನಲ್ನ ಫಾಲೋ ಮಾಡಿ, ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. Thank you and all the best.